ಈಗಾಗಲೇ ನಿಮ್ಮ ಮನೆಗೆ ಎಸ್ಕಾಂ ಸಿಬ್ಬಂದಿಗಳು ಬಂದು ಗೋಡೆಗಳಲ್ಲಿ ಸ್ಟಿಕ್ಕರ್ಗಳನ್ನು ಅಂಟಿಸಿಕೊಂಡು ಹೋಗಿರಬಹುದು. ಇದೇನು ಮಾಡುತ್ತಿದ್ದಾರೆ ಎಂದು ನೀವು ಚಿಂತಿಸುತ್ತಿರುವಿರೇ? ಅಥವಾ ಇನ್ನೂ ಕೂಡ ನಿಮ್ಮ ಮನೆಗೆ ಇಂತಹ ಒಂದು ಭೇಟಿ ನಡೆಯಲಿಲ್ಲ ಎಂದಾದರೆ, ಖಂಡಿತವಾಗಿಯೂ ಅತಿ ಶೀಘ್ರದಲ್ಲಿ ಮುಂದಿನ ದಿನಗಳಲ್ಲಿ ಎಸ್ಕಾಂ ಸಿಬ್ಬಂದಿಯ ಆಗಮನ ನೀವು ನಿರೀಕ್ಷಿಸಬಹುದು. ಹಾಗಾದರೆ ಏನಿದು Karnataka ದಲ್ಲಿ ನಡೆಯುತ್ತಿರುವಂತಹದ್ದು, ತಿಳಿಯೋಣ ಬನ್ನಿ. Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಆಗಸ್ಟ್ 23ನೇ ತಾರೀಕಿನಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಪ್ರಾರಂಭಿಸಿದೆ. ಹಂತ ಹಂತವಾಗಿ ನಡೆಯುವ ಈ ಸಮೀಕ್ಷೆಯ ಮೊದಲನೇ ಹಂತದ ಭಾಗವಾಗಿ ಮನೆಗೆ ಬರುವ ಲೈನ್ ಮ್ಯಾನ್ಗಳು ಪ್ರತಿ ಮನೆಗೆ ತೆರಳಿ ಮನೆಯ ಯುಡಿಆರ್ ಸಂಖ್ಯೆಯ ಆಧಾರಿತ ಮನೆಯನ್ನು ಮ್ಯಾಪಿಂಗ್ ಮಾಡುತ್ತಾರೆ. ಈ ಮೂಲಕ ಪ್ರತಿ ಮನೆಯ ರೂಟ್ ಮ್ಯಾಪ್ ಹಾಗೂ ಬ್ಲಾಕ್ ಮ್ಯಾಪ್ ತಯಾರಾಗುತ್ತದೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ, ಅಂದರೆ ದಸರಾ ರಜೆಯಲ್ಲಿ ನಡೆಯುವ ಎರಡನೆಯ ಹಂತದ ಸಮೀಕ್ಷಾ ಪ್ರಕ್ರಿಯೆಯಲ್ಲಿ 60ಕ್ಕೂ ಹೆಚ್ಚು ಪ್ರಶ್ನೆಗಳನ್ನೊಳಗೊಂಡ ಪ್ರಶ್ನಾವಳಿಗಳಿಗೆ ಪ್ರತಿ ಮನೆಯ ಸದಸ್ಯರು ಉತ್ತರಿಸಬೇಕಾಗಿದೆ. ಈ ಸಮೀಕ್ಷೆಯು ಮುಂದಿನ Karnataka ಸರ್ಕಾರದ ಬಜೆಟ್ ಮತ್ತು ಯೋಜನೆಗಳನ್ನು ರೂಪಿಸುವಲ್ಲಿ ಫಲಕಾರಿಯಾಗಲಿದೆ ಎಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಆದ್ದರಿಂದ ನಿಮ್ಮ ಮನೆಗೆ ಬರುವ ಲೈನ್ ಮ್ಯಾನ್ಗಳೊಂದಿಗೆ, ಸಮೀಕ್ಷಾದಾರರೊಂದಿಗೆ ಸಹಕರಿಸಿ ಜಾತಿ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಯಶಸ್ವಿಗೊಳಿಸುವಲ್ಲಿ Karnataka ಜನತೆಯಾದ ನಾವೆಲ್ಲರೂ ಕೈಜೋಡಿಸೋಣ.